ಮಗಳು ವೀರ ನಾರಿಯಾಗಿ ವೀರ ವನಿತೆಯಾಗಿ ಅವರಿಗೆ ಟಕ್ಕರ್ ಕೊಡ್ತಾಳ ಅಂದ್ರೆ, ತಾಯಿ ಮನಸ್ಸು ಮಾಡಿ ಬಿಟ್ಟಳು ಅಂದ್ರೆ ಒಬ್ಬ ದೊಡ್ಡ ಯೋಧಳಾಗಿ ಬಿಡ್ತಾಳ. ಆಕೆಗಿಂತ ದೊಡ್ಡ ಯೋಧ ಬೇರೆ ಯಾರೂ ಇಲ್ಲ. ತಾಯಿಗಿಂತ ದೊಡ್ಡ ಸೈನ್ಯ ಬೇರೆ ಯಾವುದೂ ಇಲ್ಲ. ಸಂದರ್ಭ ಬಂತು ಅಂದ್ರೆ ತನ್ನ ಮಕ್ಕಳ ರಕ್ಷಣೆಗಾಗಿ ತನ್ನ ಜೀವ ಕೊಡ್ತಾಳ ಹೊರತಾಗಿ ಮಕ್ಕಳಿಗೆ ಏನೂ ಆಗಬಾರ್ದು ಅಂತ ತಿಳ್ಕೊಂಡು ಬಯಸುವ ಏಕೈಕ ಜೀವ ಅಂದರೆ ಅದು ತಾಯಿ ಅನ್ನುವಂಥದ್ದನ್ನು ಬಹಳ ಸ್ಪಷ್ಟವಾಗಿ ನೆನಪಿನಲ್ಲಿ ಇಟ್ಕೊಳ್ಬೇಕು. ಎಷ್ಟು ಹೇಳೋದು ಹೇಳ್ರಿ. ಆ ಕಿತ್ತೂರಿನಿಂದ ಹಾಂಗ ಮುಂದೆ ಬಂದ್ರಿ ಅಂದ್ರೆ ಬೆಳವಡಿ ಅಂತ ಒಂದು ಊರದ, ಬೆಳವಡಿ ಮಲ್ಲಮ್ಮ. ಆ ತಾಯಿ ಬಗ್ಗೆನೂ ಎರಡು ಮಾತು ಹೇಳಬೇಕು ನಾನು. ಹೃದಯ ತುಂಬಿ ಆ ತಾಯಿ ಬಗ್ಗೆ ಹೇಳಬೇಕು. ಇಡೀ ವಿಶ್ವದ ಇತಿಹಾಸವನ್ನು ನೀವು ಸರಿಯಾಗಿ ಅರ್ಥ ಮಾಡ್ಕೊಂಡ್ರಿ ಅಂದ್ರೆ ನಿಮಗೆ ಗೊತ್ತಾಗ್ತದೆ, ಈ ವಿಶ್ವದ ಇತಿಹಾಸದಲ್ಲಿ ಯಾರೂ ಪ್ರಪ್ರಥಮ ಬಾರಿಗೆ ಮಹಿಳಾ ಸೈನ್ಯವನ್ನು ಕಟ್ಟಿರಲಿಲ್ಲ. ಇವತ್ತು ಇಂಗ್ಲೆಂಡ್ ಭಾಳ ಮುಂದುವರೆದದ, ಫ್ರಾನ್ಸ್ ಭಾಳ ಮುಂದುವರೆದದ. ಫ್ರಾನ್ಸ್ ಕ್ರಾಂತಿ ಬಗ್ಗೆ ನಾವು ಮಾತಾಡ್ತೀವಿ, ಪುಂಖಾನುಪುಂಖವಾಗಿ ಅದ್ರ ಬಗ್ಗೆ ನಾವು ಮಾತಾಡ್ತೀವಿ, ಅಮೇರಿಕಾದ ಬಗ್ಗೆ ಮಾತಾಡ್ತೀವಿ. ಇಡೀ ವಿಶ್ವದೊಳಗಡೆನೆ ಪ್ರಪ್ರಥಮ ಮಹಿಳಾ ಸೈನ್ಯವನ್ನು ಕಟ್ಟಿರುವಂಥ ಶ್ರೇಯಸ್ಸು ಅದು ಬೆಳವಡಿ ಮಲ್ಲಮ್ಮಗ ಸಲ್ಲುತ್ತದೆ ಅನ್ನುವಂಥದ್ದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಅವರೆಲ್ಲ ಕನ್ನಡ ನಾಡಿನವರು. ಇದರ ಬಗ್ಗೆ ನಮಗೆ ಯಾರಿಗೂ ಕಲಿಸಲೇ ಇಲ್ಲ. ಇತಿಹಾಸ ನಮಗೆ ಕಲಿಸಿದ್ದೇನು? ನಾವು ಬರೇ ಸೋತ್ವಿ ಸೋತ್ವಿ, ಹೀನಾಯವಾಗಿ ಸೋತ್ವಿ ಅಂತ ನಮ್ಗೆ ಹೇಳ್ಕೊಂತ ಬಂದರು. ನಮ್ಮಲ್ಲಿ ಕ್ಷಾತ್ರ ತೇಜದ ವೀರ ಕಥೆಗಳನ್ನು ನಮ್ಗೆ ಯಾರೂ ಹೇಳಲೇ ಇಲ್ಲ. ಇವನ ಸಣ್ಣ ಸಣ್ಣ ಮಕ್ಕಳಿದ್ದಾಗಲೇ ಇಂಥ ಕಥೆಗಳನ್ನು ನೀವು ಹೇಳ್ಕೊಂತ ಹೇಳ್ಕೊಂತ ಬೆಳೆಸಿದ್ರಿ ಅಂದ್ರೆ ಅವರೂ ಕೂಡ ಕ್ಷಾತ್ರ ತೇಜದ ವೀರ ಮಕ್ಕಳು ನಿಮ್ಮಲ್ಲಿ ಆಗ್ತಾರೆ. ನೀವೇನು ಮಾಡ್ತೀರಿ? ಊಟ ಮಾಡಲಿಲ್ಲ ಅಂದ್ರೆ ದೆವ್ವ ಬಂತು ನೋಡು, ಬೌ ಬಂತು ನೋಡು, ದೆವ್ವ ಬವ್ವ, ದೆವ್ವ ಬವ್ವ. ಸಣ್ಣಾಗಿದ್ದಾಗ ಇದನ್ನು ಹೇಳಿ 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 ಹತ್ತನೇತೆ ಬಂದ್ರೂ ಕೂಡ ಒಂದು ಈಟ್ ಕತ್ಲ ಆತಂದ್ರೆ ಚಟ್ನ ಚೀರ್ತಾನೆ, ಮಮ್ಮಿ ಅಂತಾನೆ, ಅವ್ವ ಅಂತಾನೆ. ಇಲ್ಲ ಇಲ್ಲ, ಹಂಗೆ ಮಾಡುವಂಗಿಲ್ಲ. ನೀವು ಮಕ್ಕಳು ಹೆಂಗಾಗಬೇಕು ಅಂದ್ರೆ ಜೀಜಾ ಮಾತೆ ಜೀಜಾ ಮಾತೆ ಹಂಗಾಗಬೇಕು. ಸಣ್ಣಾಗಿದ್ದಾಗಲೇ ಅದ್ಭುತವಾಗಿರುವಂಥ ಕತೆಗಳನ್ನು ಮಕ್ಕಳಿಗೆ ಹೇಳಬೇಕು. ಸಣ್ಣವರಿದ್ದಾಗಲೇ ನೀವು ಯಾರ ಕತೆ ಹೇಳಬೇಕು ಅಂದ್ರೆ ಯಾರ್ಯಾರ್ದೋ ಕತೆ ಹೇಳಬಾರ್ದು, ಕುರ್ರು ಮಾಮನ ಕತೆ ಹೇಳಬಾರ್ದು, ದೆವ್ವ ಬಂತು ಬೌ ಬಂತು ಅಂತ ಹೇಳಬಾರ್ದು. ಪರಮ ಪೂಜ್ಯ ರಾಜಯೋಗಿ ಶಿವಬಸವ ಸ್ವಾಮಿಗಳವರ ಕಥೆಯನ್ನು ನಿಮ್ಮ ಮಕ್ಕಳಿಗೆ ಹೇಳಿದ್ರಿ ಅಂದ್ರೆ ಅವ್ರು ಈ ಸಮಾಜಕ್ಕೆ ಬೆಳಕಾಗ್ತಾರ. ಪರಮ ಪೂಜ್ಯ ಶಿವಲಿಂಗ ಸ್ವಾಮಿಗಳವರ ಕಥೆಯನ್ನು ಸಣ್ಣವರಿದ್ದಾಗಲೇ ಹೇಳಿದ್ರಿ ಅಂತಂದ್ರೆ ಅವರು ಕೂಡ ಸದ್ಭಕ್ತರಾಗ್ತಾರೆ. ನೋಡ್ರಿ, ದೊಡ್ಡ ದೊಡ್ಡ ವ್ಯಕ್ತಿಗಳೆಲ್ಲರೂ ಕುಳಿತುಕೊಂಡಾರ, ಮನಿತನದಿಂದ ಶ್ರೀಮಂತರದಾರ. ಇಲ್ಲಿ ಸಾಮಾನ್ಯ ವ್ಯಕ್ತಿ ಹಂಗೆ ಇಲ್ಲಿ ಕಸ ಗುಡಿಸ್ತಾರ, ನೆಲಕ್ಕೆ ಚಾಪಿ ಹಾಸ್ತಾರ. ನೀವು ಬಂದು ಕುತ್ಕೋತೀರಿ ಅಂದ್ರೆ ಕೆಲಸ ಮಾಡ್ತಾರಂದ್ರೆ, ನಾನು ಹೇಳೋದು ನಿಮ್ಮ ಹತ್ರ ದುಡ್ಡಿದೆ ಅಂದ್ರೆ ನೀವು ದೊಡ್ಡವರಾಗಂಗಿಲ್ಲ. ನೀವು ಗುರುಗಳ ಹತ್ರ ಬಂದು ಸೇವಾ ಯಾರು ಮಾಡ್ತಿರಲ್ಲ ಅವರು ಮಾತ್ರ ದೊಡ್ಡವರಾಗ್ತಾರ ಅನ್ನೋದಕ್ಕೆ ಇಲ್ಲಿ ಅನೇಕರು ನಮ್ಮ ಮಧ್ಯದೊಳಗೆ ಇರುವಂಥದ್ದನ್ನು ನೀವು ನೋಡಬೇಕು, ಗುರುತಿಸಬೇಕು. ಇದು ಸಣ್ಣವರಿದ್ದಾಗಲೇ ತಾಯಿ ಸಂಸ್ಕಾರ ಕೊಡ್ತಾಳೆ ಅದನ್ನು. ಇದು ಯಾರ್ಯಾರೋ ಕೊಡೋದರಿಂದ ಬರಂಗಿಲ್ರಿ.
ಇದೇ ಚೆನ್ನಮ್ಮ ಮತ್ತು ಬೆಳವಡಿ ಮಲ್ಲಮ್ಮನ ಕತೆ ನಾ ಹೇಳಕತ್ತಿದ್ನಲ್ಲ, ಅವರಿಗೆ ಗುರುಗಳ ಸಂಸ್ಕಾರ ಕೊಟ್ಟರು. ಕಿತ್ತೂರಿನ ರಾಜಗುರು ಸಂಸ್ಥಾನ ಕಲ್ಲುಮಠದ ಗುರುಸಿದ್ಧ ಮಹಾಸ್ವಾಮಿಗಳವರು ಕಿತ್ತೂರಿನ ಚೆನ್ನಮ್ಮಗ ಸಂಸ್ಕಾರ ಕೊಟ್ಟಿದ್ರು. ನೋಡವ, ಯಾವ ಸಂದರ್ಭದೊಳಗೂ ಕೂಡ ಇಷ್ಟಲಿಂಗ ಆರಾಧನೆಯನ್ನು ನೀನು ತಪ್ಪಿಸಬಾರದು ಅಂತ ಹೇಳಿದರು. ಬೈಲಹೊಂಗಲದ ಜೈಲಿನೊಳಗೆ ಹಾಕಿದಾಗ ಬ್ರಿಟಿಷರೆಲ್ಲರೂ ನಿಮಗೊಂದು ಅವಕಾಶ ಕೊಡ್ತೀವಿ, ಏನು ಮಾಡುವುದಕ್ಕಾಗಿ ಅವಕಾಶ ಕೊಡ್ಬೇಕು ಕೇಳ್ರಿ ಅಂತ ತಿಳ್ಕೊಂಡು ಬ್ರಿಟಿಷರು ಕೇಳಿದಾಗ ಚೆನ್ನವ್ವ ಅಂತಾಳ, ನನಗೆ ಇಷ್ಟಲಿಂಗ ಪೂಜೆಯನ್ನು ಮಾಡುವುದಕ್ಕಾಗಿ ಅವಕಾಶವನ್ನು ಕೊಡ್ರಿ ಅಂತ ತಿಳ್ಕೊಂಡು ಕೇಳ್ತಾಳಂದ್ರೆ ಆಕೆಯ ಮೇಲೆ ಇಷ್ಟಲಿಂಗದ ಪರಿಣಾಮ ಎಷ್ಟಾಗಿರಬೇಕು. ಕೆಳದಿ ಚೆನ್ನಮ್ಮನ ಬಗ್ಗೆನೂ ನಾವು ಅರ್ಥ ಮಾಡ್ಕೋಬೇಕಲ್ಲ. ಈ ನೆಲದೊಳಗಿರುವಂಥ ಎಲ್ಲ ತಾಯಂದ್ರ ಬಗ್ಗೆ ಎಷ್ಟು ಹೃದಯ ತುಂಬಿ ಹೇಳೋಣ ಹೇಳ್ರಿ ನೋಡೋಣ. ಏನೂ ಇರಲಾರ್ದಂಥ ಸಂದರ್ಭದೊಳಗೆ ಎಲ್ಲವನ್ನ ಧಾರೆ ಎರೆದ್ರಲ್ಲ. ಸ್ವಾತಂತ್ರ್ಯ ಸುಮ್ಮನೆ ಸಿಕ್ತನ್ರಿ ನಮಗೆ? ಸ್ವಾತಂತ್ರ್ಯ ಯಾವುದರಿಂದ ಸಿಕ್ತು ನಮಗೆ? ಈ ನೆಲದ ತಾಯಂದಿರ ತ್ಯಾಗ, ಯೋಗ, ಬಲಿದಾನದ ಮೂಲಕ ನಮಗೆಲ್ಲ ಸ್ವಾತಂತ್ರ್ಯ ಸಿಕ್ತು. 250 ವರ್ಷಗಳವರೆಗೆ ನಮ್ಮನ್ನು ಬ್ರಿಟಿಷರು ಆಳಿದರು, ಮುಸ್ಲಿಮರು ಆಳಿದರು, ಪರ್ಷಿಯನ್ರು ಆಳಿದರು, ಪೋರ್ಚುಗೀಸರು ಆಳಿದರು. ಎಲ್ಲರೂ ಬರೋವ್ರ, ನಮ್ಮದು ಒಂದು ಇರ್ಲಿ ಅನ್ನೋರ, ಎಲ್ಲರನ್ನು ನಮ್ಮನ್ನೆಲ್ಲ ದಾಸ್ಯದ ಸಂಕೋಲಿಯೊಳಗೆ ತಳ್ಳಿಬಿಟ್ಟಿದ್ರು. ಈ ನೆಲದ ತಾಯಂದಿರೆಲ್ಲ ಗಟ್ಟಿಯಾಗಿ ನಿಂತ್ಕೊಂಡ್ರು. ಒಬ್ಬ ತಾಯಿ ಇದ್ಲು, ತನ್ನ ಮೊದಲನೇ ಮಗನ ಮಿಲ್ಟ್ರಿ ಕಳಿಸಿದಳ್ರಿ. ಮೊದಲನೇ ಮಗನ್ನ ಮಿಲ್ಟ್ರಿ ಕಳಿಸಿದ್ಲು. ಸಣ್ಣಾಗಿದ್ದಾಗನ ಕತಿ ಹೇಳಿದ್ಲಲ್ಲ, ಚಂದ ಚಂದ ಕತಿಗಳನ್ನು ಹೇಳಿದ್ಲಲ್ಲ, ಮಗ ಮಸ್ತಂಗಿ ನಮ್ಮವ್ವ ನನ್ನ ಕತಿ ಹೇಳ್ಯಾಳ ಅಂತ ತಿಳ್ಕೊಂಡು ಕೈಯಾಗ ಬಂದೂಕು ಹಿಡ್ಕೊಂಡು ಮುಂದೆ ಮುಂದೆ ಹೋಗಾವ. ವಿರೋಧಿಗಳ ರುಂಡವನ್ನು ಚೆಂಡಾಡಬೇಕು ಅಂತ ಮುಂದೆ ಮುಂದೆ ಹೋಗಾವ. ಒಬ್ಬ ವೀರ ಮಾತ್ರ ಮುಂದೆ ಮುಂದೆ ಹೋಗ್ತಾನ, ಹೇಡಿ ಯಾವಾಗೂ ಮುಂದೆ ಮುಂದೆ ಹೋಗಂಗಿಲ್ಲ, ಅವ ಹಿಂದೆ ಹಿಂದೆ ಬರ್ತಾನ. ಕ್ಷಾತ್ರ ತೇಜದ ಒಬ್ಬ ವೀರ ಏನದಾನಲ್ಲ, ಅವ ಯಾವಾಗಲೂ ಮುಂದೆ ಹೋಗ್ತಾನ, ಹಿಂದೆ ಯಾವಾಗೂ ಬರಂಗಿಲ್ಲ ಅವ. ಇವ ಮುಂದೆ ಮುಂದನ ಹೋಗ್ತಿದ್ದಲ್ಲ, ಯಾರು ಮುಂದೆ ಮುಂದೆ ಇರ್ತಾರ ಅವ್ರಿಗೆ ಹೊಡೆತ ಭಾಳ ಬೀಳ್ತಾವ್ರಿ. ತಲೆಯಾಗ ಇಟ್ಕೊಳ್ರಿ. ಯಾವ ಗಿಡದಾಗ ಹಣ್ಣು ಭಾಳ ಆಗಿರ್ತಾವಲ್ಲ, ಆ ಗಿಡಕ್ಕೆ ಹಣ್ಣು ಭಾಳ ಬೀಳ್ತಾವ. ನಿಮ್ಮ ಬಗ್ಗೆ ಹಿಂದೆ ನಾಲ್ಕು ಮಂದಿ ಮಂಗಳಾರತಿ ಮಾಡಾಕತ್ತಾರಂದ್ರೆ ನೀವು ತಿಳ್ಕೊಳ್ಬೇಕು, ನೀವು ಸಾಕ್ಷಾತ್ ದೇವರಾಗಿರಿ ಅಂತೇಳಿ. ನಿಮಗೆ ಕಲ್ಲುಗಳು ಬೀಳಾಕತ್ತಾವಂದ್ರೆ ನೀವು ತಿಳ್ಕೊಳ್ಬೇಕು, ನೀವು ಹಣ್ಣು ತುಂಬಿರುವಂಥ ಗಿಡ ಆಗಿರಿ ಅಂತ ಹೇಳಿ. ಇಷ್ಟ ತಿಳ್ಕೊಂಡು ಬಿಡೋದದ. ನೀವು ಮುಂದೆ ಮುಂದೆ ಬರ್ತಿದ್ದಲ್ಲ, ಎದುರಾಳಿಯ ಗುಂಡು ಎದೆಯನ್ನು ಸೀಳಿ ಬಿಡ್ತು, ಹೆಣ ಬಿತ್ತರೆ ಅವನು ಹುಡುಗಂದು ತಗೊಂಡು ಬಂದ್ರ ಅವನ ಕಡೆಯಿಂದ ಮನೆಗೆ. ಪಾರ್ಥಿವ ಶರೀರವನ್ನು ನೋಡಿರುವಂಥ ತಾಯಿ ಮಮ್ಮಲ ಮರುಗಿದಳು. ಮಗ ತೀರ್ಕೊಂಡ, ಏನಾಯಿತು? ಎರಡನೇ ಮಗ ದಾನಲ್ಲ, ಅವನು ಚಲೋ ತಂಗಿ ಅಭ್ಯಾಸ ಮಾಡಿಸೋನು, ಅವನಿಗೆ ದೇಹ ದಾರ್ಢ್ಯವನ್ನು ಕಲಿಸೋನು, ಅವನಿಗೆ ತಾಲೀಮು ಮಾಡಿಸೋನು, ಚಲೋ ತಂಗಿ ಊಟ ಮಾಡಿಸೋನು, ಚಲೋ ರೀತಿಯೊಳಗೆ ಪ್ರಸಾದ ಮಾಡಿಸೋನು ಅಂತೇಳಿ ಹಾಲು ಅದನ್ನು ಇದನ್ನು ಎಲ್ಲವನ್ನು ಉಣಿಸಿ ಉಣಿಸಿ ಅವನು ತಯಾರು ಮಾಡಿದಳು. 18 ವರ್ಷ ಆಯಿತು, ನೀನು ಹೋಗಿ ಮಿಲ್ಟ್ರಿಗೆ ಅಂದಳು. ಅವನು ಅಣ್ಣನ ಕತೆ ಕೇಳಿದ್ದಲ್ಲ, ನಮ್ಮ ಅಣ್ಣ ಹೋರಾಟ ಮಾಡಿ ಮಾಡಿ ತೀರ್ಕೊಂಡಾನ ಅಂತ ಅವನಿಗೂ ಗೊತ್ತಿತ್ತಲ್ಲ, ಅವನು ಮುಂದೆ ಮುಂದೆ ಹೋಗ್ತಿದ್ದ. ಎದುರಾಳಿಯ ಗುಂಡು ಅವನಿಗೂ ಬಂದು ಹೊಡೆದು ಬಿಟ್ಟಿತು, ಅವನದು ಹೆಣ ಬಿತ್ತು.
ಬಿಳಿ ಬಟ್ಟೆಯೊಳಗೆ ಅವನು ತಗೊಂಡು ಬಂದರು. ತಾಯಿ ನೋಡಿದಳು ಹಿಂಗೆ, ಮೂರನೇ ಮಗ ಒಬ್ಬ ಕಂಡ, ಅವಂಗೆ 16 ವರ್ಷ. 2 ವರ್ಷಗಳವರೆಗೆ ಅವನಿಗೆ ಚಲೋ ರೀತಿಯೊಳಗೆ ಆಹಾರವನ್ನು ನೀಡಿದಳು. ಮಸ್ತಂಗೆ ಉಣ್ಣು ತಮ್ಮ ಅಂದಳು. ನಿನ್ನ ಇಬ್ಬರ ಅಣ್ಣಂದಿರನ್ನು ಬಲಿ ತೆಗೆದುಕೊಂಡಿರುವಂತಹ ಸೈನ್ಯವನ್ನು ನೀನು ಬಿಡಬಾರದು ಅಂತ ಹೇಳಿದ್ಲು. ಆಯ್ತವ್ವ ಅಂತವ ಮುಂದೆ ಬಂದ, ಮಸ್ತಂಗೆ ತಾಲೀಮ್ ಮಾಡಿದ. ಅವನು ಮಿಲ್ಟ್ರಿಗೆ ಹೋದ, ಅವನು ಮುಂದೆ ಮುಂದೆ ಹೋಗವ. ಭಗವಾನ್ ದೇತಾ ಹೈ ತೋ ಚಪ್ಪಡ ಫಾಡ್ಕೆ ದೇತಾ ಹೈ, ಮಗರ್ ಲೇನಾ ಹೈ ತೋ ಚಮಡ ಉಬಾಡ್ಕೆ ಲೇನಾ ಹೈ ಅಂತ. ದೇವರು ಒಮ್ಮೆ ಕೊಡಾಕತ್ತ ಅಂದ್ರೆ ಎಲ್ಲವನ್ನು ಕೊಟ್ಟು ಬಿಡ್ತಾನ. ಇಸ್ಕೊಳಕತ್ತ ಅಂದ್ರೆ ಚರ್ಮ ಸುಲಿದು ಇಸ್ಕೋತಾನ. ಇಸ್ಕೊಳಕತ್ತ ಅಂದ್ರೆ ಚರ್ಮ ಸುಲಿದು ಇಸ್ಕೊಳ್ತಾನಂತವ. ಸಣ್ಣ ಮಗನು ಮಿಲ್ಟ್ರಿಗೆ ಹೋದಲ್ಲ, ಅವಂದು ಹೆಣ ಬಿತ್ತರಲ್ಲಿ. ಮೂರ ಮಂದಿ ಮಕ್ಕಳು ಅವಂದು ಹೆಣ ತಗೊಂಡು ಬಂದ್ರು ಬಿಳಿ ಬಟ್ಟಿಯೊಳಗೆ. ನೆಲ ಗುದ್ದಿ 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 ಅಳಾಕತ್ಲ ತಾಯಿ. ಕಣ್ಣಾಗ ನೀರು ಧಾರಾಕಾರವಾಗಿ ಹರಿಯಾಕತ್ತು. ಎದ್ದಿನ್ನೊಬ್ಬ ಮಗನೂ ಹೋದಲ್ಲ. ಯಾರೋ ಆತ್ಮೀಯರು ಕೇಳಿದ್ರಂತೆ, ಮೊದಲನೇ ಮಗ ತೀರ್ಕೊಂಡಾಗ ಅಳ್ಳಿಲ್ಲವ ನೀನು, ಎರಡನೇ ಮಗ ತೀರ್ಕೊಂಡಾಗೂ ಅಳ್ಳಿಲ್ಲ, ಮೂರನೇ ಮಗ ತೀರ್ಕೊಂಡಾಗ ನೆಲ ಗುದ್ದಿ ಗುದ್ದಿ ಅಳಾಕತ್ತಿ ಅಲ್ಲವ, ಯಾಕೆ ಅಳಾಕತ್ತಿ ಅಂತ ತಿಳ್ಕೊಂಡು ಆತ್ಮೀಯರು ಕೇಳಿದಾಗ ತಾಯಿ ಹೇಳ್ತಾಳಂತ, ಮೊದಲನೇ ಮಗ ತೀರ್ಕೊಂಡಾಗ ನಾ ಯಾಕೆ ಅಳ್ಳಿಲ್ಲ ಅಂದ್ರೆ ಎರಡನೇ ಮಗ ಇದ್ದ, ಅವನು ದೇಶ ಸೇವೆಗಾಗಿ ಕಳಿಸಿದೆ, ಅವನು ತೀರ್ಕೊಂಡಾಗ ನಾ ಯಾಕೆ ಅಳಲಿಲ್ಲ ಅಂದ್ರೆ ಮೂರನೇ ಮಗ ಇದ್ದ, ಅವನು ಚಲೋ ತಂಗೆ ತಯಾರು ಮಾಡಿ ಅವನೂ ದೇಶ ಸೇವೆಗೆ ಕಳಿಸಿದೆ. ಈಗ ಮೂರನೇ ಮಗ ತೀರ್ಕೊಂಡಾಗ ನೆಲ ಗುದ್ದಿ ಗುದ್ದಿ ಯಾಕೆ ಅಳಾಕತ್ನಿ ಅಂದ್ರೆ ಇನ್ನೊಬ್ಬ ಮಗ ಇದ್ರೆ ಅವನೂ ಮಿಲ್ಟ್ರಿ ಕಳಿಸ್ತಿದ್ನಿ, ಅವ ಇಲ್ಲಲ್ಲ ಅನ್ನೋ ಕಾರಣಕ್ಕಾಗಿ ಅಳಾಕತ್ತೀನಿ ಅಂದ್ಲಕ್ಕೆ. ನಮೋ ನಮಃ. ಇಂತಹ ತಾಯಂದಿರಿಗೆ ನಮೋ ನಮಃ. ನೀವೆಲ್ಲ ಕೂತಿರಲ್ಲ ತಾಯಂದಿರು, ಶರಣಾರ್ಥಿ, ನಿಮಗೆಲ್ಲರಿಗೂ ಶರಣಾರ್ಥಿಗಳು, ಆ ಸಂಕುಲಕ್ಕೆ ಶರಣಾರ್ಥಿ. ಬಸವಣ್ಣ ಈ ಪ್ರಶ್ನೆ ಕೇಳಿದರು, ನನ್ನ ಅಕ್ಕನಿಗೆ ಇಲ್ಲದಂತಹ ಧಾರ್ಮಿಕ ಶಿಕ್ಷಣವನ್ನು ನೀವು ನನಗೆ ಯಾಕೆ ಕೊಡ್ತೀರಿ? ಸಂಸ್ಕಾರವನ್ನು ನನಗೆ ಯಾಕೆ ಕೊಡ್ತೀರಿ? ಅದಿಲ್ಲ, ಕೊಡುವಂಗಿಲ್ಲ, ಹಂಗಾದ್ರೆ ನನಗೆ ಬೇಡ. ಹೊರಗೆ ಬಂದರು, ಪ್ರಶ್ನೆ ಕೇಳಿದರು, ಅನುಭವ ಮಂಟಪವನ್ನು ಕಟ್ಟಿದರು. ಅನುಭವ ಮಂಟಪ ಅಂದ್ರೆ ಸುಮ್ಮನೆ ಏನು, ಬಹಳ ದೊಡ್ಡದಾಗಿರುವಂಥ ಒಂದು ಸಂಸ್ಥೆ ಅದು. ಅನುಭವ ಮಂಟಪದ ಬಗ್ಗೆ ಇವತ್ತು ಎಲ್ಲ ಕಡೆಗೂ ಚಿಂತನೆ ನಡೀತದೆ. ಅನುಭವ ಮಂಟಪವನ್ನು ಬಸವಣ್ಣನವರು ಸ್ಥಾಪನೆ ಮಾಡಿದರು ಅನ್ನೋ ಕಾರಣಕ್ಕಾಗಿ ಇವತ್ತು ಇಂಗ್ಲೆಂಡಿನ ಲ್ಯಾಂಬೆತ್ ನಗರದಲ್ಲಿ ಬಸವಣ್ಣನವರ ಮೂರ್ತಿ ಅನಾವರಣ ಕಾರ್ಯಕ್ರಮ ಆಯಿತು. ಇಂಗ್ಲೆಂಡಿನ ಲ್ಯಾಂಬೆತ್ ನಗರದಲ್ಲಿ.
ನೀವೆಲ್ಲರೂ ಬಹಳ ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಬೇಕು. ಹಾವೇರಿಯ ಪ್ರಜ್ಞಾವಂತ ಜನ ಎಲ್ಲರೂ ಇಂಗ್ಲೆಂಡಿನೊಳಗೆ ಸುಮ್ಮನೆ ನಿಮ್ಮ ಮೂರ್ತಿಗಳನ್ನು ಸ್ಥಾಪನೆ ಮಾಡೋಕ್ಕಲ್ಲಿ ಅವಕಾಶ ಇಲ್ಲ ನಿಮಗೆ. ನೀವು ಧಾರ್ಮಿಕ ವ್ಯಕ್ತಿಗಳಾಗಿರಿ ಅಂದ್ರೆ ನಿಮಗೆ ವೀಸಾನ ಸಿಗಂಗಿಲ್ಲ ನಿಮಗೆ ಅಲ್ಲಿ ಹೋಗಾಕ. ಅಂಥದ್ರೊಳಗೆ ಬಸವಣ್ಣನವರ ಮೂರ್ತಿ ಅನಾವರಣವನ್ನು ಯಾಕೆ ಅವರು ಮಾಡಿದರು? ಅದಕ್ಕೊಂದು ಕಾರಣ ಅದ. ಅಲ್ಲಿ ಕೇವಲ ಇಬ್ಬರೇ ಇಬ್ಬರ ಧಾರ್ಮಿಕ ವ್ಯಕ್ತಿಗಳ ಮೂರ್ತಿ ಅನಾವರಣ ಆಗ್ಯದ. ಇಂಗ್ಲೆಂಡಿನಲ್ಲಿ ಬೇರೆ ದೇಶದ ಅಂದ್ರೆ ಕ್ರಿಶ್ಚಿಯನ್ನೇತರ ಧಾರ್ಮಿಕ ವ್ಯಕ್ತಿಗಳದ್ದು ಇಬ್ಬರೇ ಇಬ್ಬರದ್ದು ಮೂರ್ತಿ ಅನಾವರಣ ಆಗ್ಯದ. ಮೊದಲನೆಯ ಮೂರ್ತಿ ಯಾರು ಅಂದ್ರೆ ಲೈಟ್ ಆಫ್ ಏಸಿಯಾ ಅಂತ ನಾವು ಕರಿತೀವಲ್ಲ, ಬುದ್ಧನ ಮೂರ್ತಿ ಅನಾವರಣ ಅಲ್ಲಿ ಆಯಿತು. ಎರಡನೇದು ಯಾರದು ಅಂದ್ರೆ ವಿಶ್ವಗುರು ಬಸವಣ್ಣನವರ ಮೂರ್ತಿ ಅನಾವರಣ ಅಲ್ಲಿ ಆಯಿತು. 2014-15 ಸಂದರ್ಭದಲ್ಲಿ ಈ ದೇಶದ ಘನತೆ ವೆತ್ತ ಪ್ರಧಾನಮಂತ್ರಿಗಳಾಗಿರುವಂತಹ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿಯವರು ಲಂಡನ್ಗೆ ಹೋಗಿದ್ರು. ನಾನು ಟಿವಿ ಮುಂದೆ ಕುಳಿತುಕೊಂಡು ಕಣ್ಣರಳಿಸಿಕೊಂಡು ಆ ಕಾರ್ಯಕ್ರಮ ನೋಡ್ತಿದ್ದೆ. ಬೀದರಿನ ಡಾಕ್ಟರ್ ನೀರಜ್ ಪಾಟೀಲರು ಬಹಳ ಶ್ರಮ ವಹಿಸಿ ಅಲ್ಲಿ ಬಸವಣ್ಣನವರ ಮೂರ್ತಿ ಅನಾವರಣವನ್ನು ಮಾಡ್ತಾ ಇದ್ರು. ಅಲ್ಲಿ ಮಾತಾಡ್ತಾ ಮಾತಾಡ್ತಾ ನರೇಂದ್ರ ಮೋದಿಜಿಯವರು ಹೇಳ್ತಾರೆ, ನಾನು ಭಾರತ ಅನ್ನುವಂತಹ 140 ಕೋಟಿ ಜನಸಂಖ್ಯೆಯ ದೇಶದ ಪ್ರಧಾನಮಂತ್ರಿಯಾಗಿ ನಾನು ಲಂಡನ್ಗೆ ಬಂದಿಲ್ಲ, ಭಾರತ ಅನ್ನುವಂತಹ ದೊಡ್ಡ ದೇಶದ ಪ್ರಧಾನಮಂತ್ರಿಯಾಗಿ ನಾನು ಲಂಡನ್ಗೆ ಬಂದಿಲ್ಲ, ನಾನೊಬ್ಬ ಬಸವಣ್ಣನ ಭಕ್ತನಾಗಿ ಲಂಡನ್ಗೆ ಬಂದಿದ್ದೇನೆ ಎನ್ನುವ ಮಾತುಗಳನ್ನು ಹೇಳ್ತಾರೆ. ಅಲ್ಲಿ ಮಾಜಿ ಮೇಯರ್ ಒಬ್ರು, ಸ್ಟೇಟ್ಸ್ಮನ್ ಒಬ್ರು ಮಾತಾಡ್ತಾ ಹೇಳ್ತಾರೆ, ನಾನು ಆ ಕಾರ್ಯಕ್ರಮವನ್ನು ಸೂಕ್ಷ್ಮವಾಗಿ ಪರಾಂಬರಿಸಿ ನೋಡಬೇಕು ಅಂತ ನೋಡ್ತಾ ಕುಳಿತುಕೊಂಡಾಗ ಹೇಳ್ತಾರೆ, we are mother of democracy. ಯಾರು? ಇಂಗ್ಲೆಂಡ್ದವರು. ನಾವು ಮದರ್ ಆಫ್ ಡೆಮೋಕ್ರಸಿ ಅಂತ ತಿಳ್ಕೊಂಡು ಎಲ್ಲ ಕಡೆಗೂ ನಮ್ಮ ಬಗ್ಗೆ ಹೇಳ್ತಾರೆ. ಆ ಸ್ಟೇಟ್ಸ್ಮನ್ ಒಬ್ರು ಹೇಳ್ತಾರೆ, ರಾಜಕಾರಣಿ ಅವರು ಮಾತಾಡ್ತಾ ಹೇಳ್ತಾರೆ. ಯಾಕಂದ್ರೆ ಮ್ಯಾಗ್ನಾ ಕಾರ್ಟಾ ಅನ್ನುವಂಥ ಒಂದು ಉಲ್ಲೇಖ ಸನದ ಐತಿ. ಆ ಸನದದೊಳಗೆ ಒಂದು ಏನು ಉಲ್ಲೇಖ ಅದ ಅಂದ್ರೆ ನಿಮಗೆ ಗೊತ್ತಿರಲಿ ಅನ್ನೋ ಕಾರಣಕ್ಕೆ ಹೇಳ್ತೀನಿ, ಅಂತ ಇತಿಹಾಸ ಬೆಳೆದು ಬಂತು ಈ ನಾಡಿನೊಳಗೆ. ಮ್ಯಾಗ್ನಾ ಕಾರ್ಟಾ, ಕಿಂಗ್ ಜಾನ್ ಅಂತ ಒಬ್ಬ ಕಿಂಗ್ ಇದ್ರು ಇಂಗ್ಲೆಂಡ್ದೊಳಗೆ. ಭಾಳ ಶಾನೆ ಇದ್ರಿ ಅವ್ರು. ನೀವು ಇಂಗ್ಲೆಂಡಿನ ಕತೆ ಓದಿದ್ರಿ ಅಂದ್ರೆ ಗೊತ್ತಾಕತಿ, ಇಂಗ್ಲೀಷ್ ಸಾಹಿತ್ಯವನ್ನು ಓದಿದವ್ರಿಗೆಲ್ಲ ಗೊತ್ತಾಗ್ತದೆ, ಇಂಗ್ಲೆಂಡ್ದೊಳಗೆ ರಾಜ ಕಿಮ್ಮತ್ತಿಲ್ರಿ, ರಾಣಿಗೆ ಭಾಳ ಕಿಮ್ಮತ್ತು ಐತಿ. ಭಾಳ ಅಂದ್ರೆ ಭಾಳ ಕಿಮ್ಮತ್ತು. ಅಲ್ಲಿ ಅಥೆಂಟಿಕ್ ಐತಿ, ಇಲ್ಲಿ ಅಥೆಂಟಿಕ್ ಇಲ್ಲ ಅಷ್ಟೇ. ಇಲ್ಲಿ ಎಲ್ಲ ನಿಮ್ಮದ ನಡಿತೈತಿ, ಇಲ್ಲೇನು ಕೂತಿರಲ್ಲ, ಎಲ್ಲ ನಿಮ್ಮದ ನಡೀತಿರ್ತದೆ. ಇಂಗ್ಲೆಂಡ್ದೊಳಗೂ ಹಂಗೆ ರಾಣಿದ ನಡಿತೈತಿ, ರಾಜ ನಡೆಯಂಗಿಲ್ಲ ಅಲ್ಲಿ. ಆ ಕಿಂಗ್ ಜಾನ್ ಅನ್ನುವಂಥವ್ರು ಏನಿದ್ರಲ್ಲ, ಅವ್ರು ವಿಚಾರ ಮಾಡಿದ್ರು, ಎಲ್ಲರ ಮಾತು ನಾ ಯಾಕೆ ಕೇಳಬಾರ್ದು, ನನ್ನ ಮಾತು ಯಾಕೆ ಎಲ್ಲರೂ ಕೇಳಬೇಕು, ಇದನ್ನು ಪ್ರಶ್ನೆ ಮಾಡ್ಕೊಂಡ್ರಿ ಅವ್ರು. ಅದನ್ನು ಒಂದ್ರಾಗ ಬರೆದಿಟ್ರು ಅವ್ರು, ಮ್ಯಾಗ್ನಾ ಕಾರ್ಟಾದೊಳಗೆ ಬರೆದ್ರು. ಅದೇ ಪ್ರಜಾಪ್ರಭುತ್ವಕ್ಕೆ ಮೂಲ ಆಯಿತು ಅಂತ ಇಡೀ ಜಗತ್ತು ಹೇಳ್ತದೆ. ಅಲ್ಲಿ ಮಾಜಿ ಮೇಯರ್ ಒಬ್ರು ಮಾತಾಡ್ತಾ ಹೇಳ್ತಾರ, we are mother of democracy but Basaveshwara of India is father of democracy ಅನ್ನುವಂಥ ಮಾತುಗಳನ್ನು ಇಂಗ್ಲೆಂಡ್ದವ್ರು ಇವತ್ತು ಮಾತಾಡ್ತಾರೆ ಅಂದರೆ ನಾವೆಲ್ಲ ಖುಷಿ ಪಡಬೇಕು. ಭಾರತ ದೇಶದ ಭಾಗ್ಯ ವಿಧಾತರಾಗಿರುವಂಥ ಬಸವಣ್ಣ ಈ ನೆಲದ ಗೌರವವನ್ನು ಹೆಚ್ಚಿಸಿದರು. ಆ ಕಾರಣಕ್ಕಾಗಿಯೇ ಸಿದ್ದರಾಮಯ್ಯನವರು ಬಸವಣ್ಣವರನ್ನು ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿದರು.
ಸುಮ್ಮನೆ ಏನದು? ಸುಮ್ಮನೆ ಆಗ್ತದ ಏನ್ರಿ ಅದು? ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಬಸವಣ್ಣನವರ ಭಾವಚಿತ್ರ ಇಡಬೇಕು ಅಂತ ಹೇಳಿದರು. ಇವತ್ತು ಯಾಕೆಲ್ಲರೂ ಬಸವಣ್ಣನವರ ತತ್ವಗಳನ್ನು ಹೇಳ್ತಾರೆ ಅಂದ್ರೆ ಆ ತತ್ವಗಳಲ್ಲಿ ಒಂದು ಅರ್ಥ ಇದೆ ಅಂತ ಹೇಳಿ. ಆ ಕಾರಣಕ್ಕಾಗಿಯೇ ಬಸವಣ್ಣ ಅನುಭವ ಮಂಟಪವನ್ನು ಕಟ್ಟಿದ್ರು. ಅದ್ರ ಬಗ್ಗೆ ಒಂದೆರಡು ಮಾತು ಹೇಳ್ಬೇಕಂತ ಹೇಳಿದೆ ನಿಮಗೆ. ಅನುಭವ ಮಂಟಪ ಅಂದ್ರೆ ಏನಪ್ಪ? ಇಲ್ಲೇನು ಕೂತ್ಕೊಂಡಿರಲ್ಲ, ಇದರದ್ದೇ ಒಂದು ಮೂಲ ರೂಪ ಅದು. ಅದರಿಂದನೇ ಇದೆಲ್ಲ ಶುರುವಾಯಿತು. ಎಂತಿಂಥ ತಾಯಂದಿರು, ಎಂತಿಂಥ ಶರಣರು ಅನುಭವ ಮಂಟಪದೊಳಗಿದ್ರು. ಎಷ್ಟು ಚೆನ್ನಾಗಿದೆ ಗೊತ್ತ ಕತೆ. ಆ ಅನುಭವ ಮಂಟಪದ ಘನತೆ ವೆತ್ತ ಅಧ್ಯಕ್ಷರು ಯಾರು? ಅನಾದಿ ನಿರಂಜನ ಜಗದ್ಗುರುಗಳಾದ ಅಲ್ಲಮ ಪ್ರಭುದೇವರು. ಅದ್ಭುತವಾಗಿರುವಂಥ ಶಕ್ತಿ ಅವ್ರದ್ದು, ಜ್ಞಾನ ಅವ್ರದ್ದು, ಜ್ಞಾನ ಗಂಗೆ ಅದು. ಬಸವಣ್ಣ ಅನುಭವ ಮಂಟಪವನ್ನು ಕಟ್ಟಿದರು. ಈ ಅನುಭವ ಮಂಟಪದ ಘನತೆ ವೆತ್ತ ಅಧ್ಯಕ್ಷರು ಯಾರಾಗಬೇಕು? ಶಿವಮೊಗ್ಗ ಜಿಲ್ಲೆಯ ಒಬ್ಬ ಯೋಗಿ ಆಗಬೇಕು. ಅವ್ರ ಸಲುವಾಗಿ ನಾವು ಕಾಯಬೇಕು ಅಂತ ಬಸವಣ್ಣ ಕಾದರು. 12 ವರ್ಷಗಳವರೆಗೆ ಕಾದರು. ಅಲ್ಲಿ ಬಂದ್ರು ನೋಡ್ರಿ ಅನಾದಿ ನಿರಂಜನ ಜಗದ್ಗುರುಗಳು ಅಲ್ಲಮ ಪ್ರಭುದೇವರು ಕರ್ಮಯೋಗಿಗಳಾಗಿರುವಂತಹ ಸೊನ್ನಲಾಪುರದ ಸಿದ್ದರಾಮೇಶ್ವರರೊಂದಿಗೆ ಬಂದರಲ್ಲಿಗೆ. ನೋಡಿದರು, ಕಲ್ಯಾಣ ದೂರ ಕಾಣಿಸ್ತಾ ಇತ್ತು. ಯಾರಿಗೂ ನಮಸ್ಕಾರ ಮಾಡದೇ ಇರುವಂತಹ ಅಲ್ಲಮ ಪ್ರಭುದೇವರು ಕಲ್ಯಾಣ ಯಾವಾಗ ಕಾಣಿಸ್ತಲ್ಲ ಆವಾಗ ಕಲ್ಯಾಣಕ್ಕೆ ಬಾಗಿ ನಮಸ್ಕಾರ ಮಾಡಿ ಹೇಳ್ತಾರೆ, ನಾವು ಈ ಊರಿಗೆ ನಮಸ್ಕಾರ ಮಾಡ್ತೀವಂದ್ರೆ ಬೇರೆ ಕಾರಣಕ್ಕಾಗಿ ಅಲ್ಲ, ಇಲ್ಲಿ ಮಹಾತ್ಮ ಬಸವಣ್ಣದಾನ ಅನ್ನೋ ಕಾರಣಕ್ಕಾಗಿ ಈ ಊರಿಗೆ ನಮಸ್ಕಾರ ಮಾಡಬೇಕು. ಅಲ್ಲಮ ಪ್ರಭುದೇವರು ಸಿದ್ದರಾಮೇಶ್ವರರಿಗೆ ಹೇಳ್ತಾರೆ, ಹಾವೇರಿಗೂ ನಾವು ನಮಸ್ಕಾರ ಮಾಡಬೇಕು. ಹಾವೇರಿಗೆ ಯಾಕೆ ನಮಸ್ಕಾರ ಮಾಡಬೇಕು ಅಂದ್ರೆ ಹಾವೇರಿ ಒಳಗೆ ದೊಡ್ಡ ದೊಡ್ಡ ಶ್ರೀಮಂತರದಾರ ಅನ್ನೋ ಕಾರಣಕ್ಕಾಗಿ ಹಾವೇರಿಗೆ ನಮಸ್ಕಾರ ಮಾಡಬೇಕಾಗಿಲ್ಲ. ಹಾವೇರಿ ಒಳಗೆ ದೊಡ್ಡ ದೊಡ್ಡ ಉದ್ಯಮಿಗಳದಾರ ಅನ್ನೋ ಕಾರಣಕ್ಕಾಗಿ ಇಲ್ಲಿ ನಮಸ್ಕಾರ ಮಾಡಬೇಕಾಗಿಲ್ಲ. ಹಾವೇರಿಗೆ ನೀವು ಕೈ ಮುಗಿದು ಬಾಗಿದ ತಲೆಯಾಗಿ ಯಾಕೆ ನಮಸ್ಕಾರ ಮಾಡಬೇಕು ಅಂದ್ರೆ ಇಲ್ಲಿ ಶಿವಬಸವ ಅಪ್ಪ ಅವರದಾರ, ಶಿವಲಿಂಗ ಅಪ್ಪ ಅವರದಾರ, ಅವ್ರಿಗೆ ನೀವು ನಮಸ್ಕಾರ ಮಾಡಬೇಕು. ಈ ಪುರ ಇದು ಮರಿಕಲ್ಯಾಣ ಇದು. ಅಲ್ಲಿ ಬಂದ್ರ ಅಲ್ಲಮ ಪ್ರಭುದೇವರು ನೋಡಿದರು, ಖುಷಿಪಟ್ಟರು, ಹೆಮ್ಮೆ ಪಟ್ಟರು. ಬಸವಣ್ಣ ಏನು ಮಾಡಿಯಪ್ಪ ಇದನ್ನು? ನಿಮ್ಮ ಆಶೀರ್ವಾದ. ಎಲ್ಲರೂ ತಮ್ಮ ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಳ್ಬಹುದು. ಇಲ್ಲಿ ಯಾವುದೇ ರೀತಿಯಾಗಿರುವಂಥ ರೆಸ್ಟ್ರಿಕ್ಷನ್ಸ್ ಎಲ್ಲ ಏನೂ ಇಲ್ಲ. ಇಲ್ಲಿ ಎಲ್ಲರೂ ವಿಚಾರಗಳನ್ನು ಹೇಳಬಹುದು. ನೋಡ್ರಿ, ಬಸವಣ್ಣವ್ರ ಬಗ್ಗೆ ನಾವು ಯಾಕೆ ಚಿಂತನೆ ಮಾಡಬೇಕು ಅಂದರೆ, ಬಿಜ್ಜಳನ ರಾಜ್ಯದ ಪ್ರಧಾನಮಂತ್ರಿಯಾಗಿದ್ದುಕೊಂಡು ಪ್ರಜಾಪ್ರಭುತ್ವದ ಕುರಿತಾಗಿ ವಿಚಾರ ಮಾಡ್ಯಾರ್ರಿ ಅವರು. ಒಬ್ಬ ಒಂದು ಸಂಸ್ಥಾನದ ಆಸ್ಥಾನದ ಪ್ರಧಾನಮಂತ್ರಿಯಾಗಿ ಪ್ರಜಾಪ್ರಭುತ್ವದ ಬಗ್ಗೆ ವಿಚಾರ ಮಾಡೋದೈತಲ್ಲ, that's the beauty of democracy ಅದು. That's the absolute beauty ಅದು. ಅದ್ಭುತವಾದ ಬ್ಯೂಟಿ ಅದು. ಈ ಡೆಮೋಕ್ರಸಿ ಬಗ್ಗೆ ನಾವು ಮಾತಾಡ್ತೀವಿ.
ಇದ್ರ ಬಗ್ಗೆ ನಾವೆಲ್ಲ ಹೃದಯ ತುಂಬಿ ಮಾತಾಡ್ತೀವಿ. ಸುಮಾರು 80 ದೇಶಗಳಲ್ಲಿ ಆ ಡೆಮಾಕ್ರಸಿ ಅನ್ನುವಂಥದ್ದದ, ಅದ್ರ ಬಗ್ಗೆ ನಾವು ಹೃದಯ ತುಂಬಿ ಮಾತಾಡ್ತೀವಿ. ಇದರ ಮೂಲ ಎಲ್ಲಿದೆ ಅಂತ ತಿಳ್ಕೊಂಡು ಹುಡ್ಕಾಡ್ಕೋತ ಹೊರಟ್ರಿ ಅಂದ್ರೆ ನಮ್ಮಲ್ಲಿ ಬರ್ತದೆ ಅದು, ಕರ್ನಾಟಕಕ್ಕೆ ಬರ್ತದೆ ಅದು. ಈ ಕನ್ನಡ ನೆಲದ ಕುರಿತಾಗಿ ಎಲ್ಲರೂ ಹೃದಯ ತುಂಬಿ ಮಾತಾಡ್ತಾರೆ ಅಂದ್ರೆ ಅದು ಸಣ್ಣದಲ್ವೇ ಅಲ್ಲ ಅದು. ಯಾಕಂದ್ರೆ 200ಕ್ಕೂ ಹೆಚ್ಚು ದೇಶಗಳಿರುವಂಥ ಸಂದರ್ಭದಲ್ಲಿ 12ನೇ ಶತಮಾನದಲ್ಲಿ ಅಂಥದ್ದೊಂದು ಚಿಂತನೆಯನ್ನು ಹೊರಗೆ ಹಾಕಿದ್ರಲ್ಲ. ಅನುಭವ ಮಂಟಪ ನಿರ್ಮಾಣ ಆಗಿ 80 ವರ್ಷಕ್ಕೆ ಮ್ಯಾಗ್ನಾ ಕಾರ್ಟಾ ಬಂತು. ಅದಕ್ಕಾಗಿಯೇ ಅಲ್ಲಿ ಪ್ರಜಾಪ್ರಭುತ್ವದ ಸಂಸತ್ತಿನ ಎದುರಿಗೆ ಬಸವಣ್ಣನವರ ಮೂರ್ತಿ ಅನಾವರಣ ಆಯ್ತು. ಇದು ನಿಮಗೆ ಗೊತ್ತಿರಲಿ. ಅನುಭವ ಮಂಟಪ ಅದ್ರ ಬಗ್ಗೆ ಹೇಳಬೇಕು. ಅನುಭವ ಮಂಟಪದಲ್ಲಿ ಘನತೆ ವೆತ್ತ ಅಧ್ಯಕ್ಷರು ಕುಳಿತುಕೊಂಡಾರ. ಎಲ್ಲರೂ ಅಲ್ಲಿಗೆ ಬರೋರ್ರಿ. ಎಲ್ಲಿಗೆ ಬರೋರು? ಅನುಭವ ಮಂಟಪಕ್ಕನ ಬರೋರು ಎಲ್ಲರೂ. ಎಲ್ಲಿಂದ ಬಂದರು? ಕಾಶ್ಮೀರದ ಮಾಂಡವ್ಯಪುರದ ರಾಜ ಮಹಾದೇವ ಭೂಪಾಲ ಬಸವ ಕಲ್ಯಾಣಕ್ಕೆ ಬಂದ. ಯಾಕಂದ್ರೆ ಬಸವಣ್ಣನವರನ್ನ ನೋಡಬೇಕು, ಬಸವಣ್ಣನವರು ಇಷ್ಟಲಿಂಗದ ಪರಿಕಲ್ಪನೆಯನ್ನು ನೀಡ್ಯಾರ, ಅದನ್ನು ನೋಡಬೇಕು. ಬಸವಣ್ಣನವರು ದಾಸೋಹ ಮಾಡ್ತಾರಂತ ಅದನ್ನು ನೋಡಬೇಕು ಅಂತ ಅಲ್ಲಿಂದ ಬಂದ್ರಿ ಅವರು. ಯಾಕೆ ಅಲ್ಲಿಂದ ಬಂದ್ರಿ ಅವರು? ಬಸವಣ್ಣವ್ರು ಏನು ಮಾಡಿದ್ರು ಅಂದ್ರೆ ಇಲ್ಲಿಂದ ಅಡಿಗೆ ಮಾಡೋರ್ನ ಕರ್ಕೊಂಡು ಹೋಗಿದ್ರಿ ಕಾಶ್ಮೀರಕ್ಕೆ. ನೀವು ಬಸವ ಪುರಾಣ ಓದಿದ್ರೆ ಗೊತ್ತಾಗ್ತದೆ. ಬಸವಣ್ಣವ್ರಿಗೆ ಬಹಳ ಸ್ಪಷ್ಟವಾಗಿ ಗೊತ್ತಿತ್ತು, ಕಾಶ್ಮೀರದೊಳಗಿರುವಂತಹ ಕೆಲವೊಂದಿಷ್ಟು ಜನ ಜಂಗಮರಿಗೆ ಶುಚಿರುಚಿಯಾಗಿರುವಂತಹ ಮಹಾಪ್ರಸಾದವನ್ನು ಮಾಡಬೇಕು ಅಂತ ಹೇಳಿ ಇಲ್ಲಿಂದ ಬಾಣಸಿಗರನ್ನು ಕರ್ಕೊಂಡು ಹೋಗಿದ್ರಂತ್ರಿ ಅಲ್ಲಿಗೆ ಕಾಶ್ಮೀರಕ್ಕೆ. ಈಗ ನಂಗೆ ಫ್ಲೈಟ್ ಇಲ್ಲ, ಏನಿಲ್ಲ. ಮೊನ್ನೆ ನೋಡಿರಿ ಇಲ್ರಿ, ಇಂಡಿಗೋ ಫ್ಲೈಟ್ಸ್ ಕ್ರೈಸಿಸ್ ನೋಡಿದ್ರಲ್ಲ, ಟಕ್ ಅಂತ ಬಂದಾಗಿಬಿಟ್ಟು ಎಷ್ಟು ದನಿಗೆ ಹಿಡಿದು ಬಿಡ್ತು, ದಂಗೆ ಹಿಡಿದು ಬಿಡ್ತು, ಗದ್ಲಾನ್ ಗದ್ಲ. ದೊಡ್ಡವ್ರಿಗೆಲ್ಲ ಗೊತ್ತಾಗ್ತದೆ, ಗದ್ಲಾನ್ ಗದ್ಲ. ಸಾವಿರಾರು ಕೋಟಿ ರೂಪಾಯಿ ಲಾಸ್ ಆಯಿತು. ಇಲ್ಲಿಂದ ಪುರ್ರ್ ಅಂತ ಹಾರಿ ಹೋಗಿ ನಾವು ವಿಮಾನ ಐತಿ ಹೋಗಿ ನಿಂದಿರ್ತೀವಿ. ಆ ಸಂದರ್ಭದೊಳಗೆ ಕಲ್ಯಾಣ ಎಲ್ಲಿ, ಕಾಶ್ಮೀರ ಎಲ್ಲಿ, ಅಲ್ಲಿಗೆ ಹೋಗ್ಯಾರ ಬಸವಣ್ಣವರು. ಯಾಕೆ ಹೋಗ್ಯಾರ? ಅಲ್ಲಿ ಜಂಗಮರಿಗೆ ಸಂತೃಪ್ತ ಮಾಡಿಸ್ಬೇಕು, ಪ್ರಸಾದವನ್ನು ನೀಡಬೇಕು ಅಂತ ಹೇಳಿ. ಬಸವಣ್ಣವ್ರು ಹಂಗೆ ಇಲ್ಲಿಂದ ಅಲ್ಲಿಗೆ ಹೋಗ್ಯಾರಲ್ರಿ, ಹಂಗೆ ಕನ್ನಡ ನಾಡಿನೊಳಗೆ ಹಾವೇರಿಯ ಸುತ್ತಮುತ್ತಲಿನ ಭಕ್ತರೆಲ್ಲರೂ ಚಲೋ ಚಲೋ ಪ್ರಸಾದವನ್ನು ತೆಗೆದುಕೊಂಡು ಹಾವೇರಿ ಹುಕ್ಕೇರಿ ಮಠಕ್ಕೆ ಬರಾಕತ್ತಾರ. ಇಲ್ಲಿ ಯಾಕೆ ಬರಾಕತ್ತಾರ ಅಂದ್ರೆ ಭಕ್ತರಿಗೆಲ್ಲರಿಗೂ ನಾವು ಪ್ರಸಾದವನ್ನು ಉಣ್ಣಿಸ್ಬೇಕು ಅಂತ ಹೇಳಿ. ಜೋರಾಗಿ ಚಪ್ಪಾಳೆ ತಟ್ರಿ, ತಟ್ಟುದ ತಟ್ತೀರಿ, ಯಾಕೆ ಸಣ್ಣದಂಗೆ ಹೊಡಿತೀರಿ ಅದನ್ನು? ನೀವು ಬಾಲ್ ಹೊಡಿದ ಕರೆ ಐತಿ ಅಂದ್ರೆ ಸಿಕ್ಸ ಹೊಡ್ರಿ ಅನ್ನೋ ನಾನು, ಇದಕ್ಕೆ ಹೊಡಿಲಾರ್ದ ಬಿಡ್ರು ಸುಮ್ಮನೆ ಕುಂಡ್ರು ಚಲೋ ಅದು. ಜೋರ ಹೊಡಿದದನ್ನು. ಎಷ್ಟು ಜನ ರೀ ಹಳ್ಳಿ ಮಂದಿನೆಲ್ಲ ನೋಡಿದ್ರೆ ನನ್ನ ಹೃದಯ ತುಂಬಿ ಬರ್ತದೆ. ನಮ್ಮ ಹಾವೇರಿ ಅಜ್ಜಾರಂತೂ ನೆಲದ ಮೇಲೆ ಕುಂಡ್ರವಲ್ರು. ಹಳ್ಳಿ ಮಂದಿನ ನೋಡಿ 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 ರಾತ್ರಿ ಪ್ರಸಾದನ ಮಾಡಂಗಿಲ್ಲ. ನನಗೆ ಭಾಳ ಖುಷಿ ಆಗೈತಿ, ಭಾಳ ಖುಷಿ ಆಗೈತಿ. ಯಾಕ್ರಿ ಅಂತ ಮನಕ್ವಾಡ್ದವ್ರು ಕೇಳ್ತಾರೆ. ಯಾಕಂತ ಕೇಳ್ತಿರಲ್ರಿ? ಇಷ್ಟೆಲ್ಲ ಭಕ್ತರು ನಾವು ಹೋಗಿ ಒಂದು ಮಾತು ಹೇಳಿದ್ರೆ ಟ್ರ್ಯಾಕ್ಟರ್ದೊಳಗೆ ಕೂತ್ಕೊಂಡು ಚಳಿಯೊಳಗೆ ಬರ್ತಾರೆ ಅಂದ್ರೆ ಇದಕ್ಕಿಂತನೂ ದೊಡ್ಡದು ಇನ್ನೇನದ ರೀ? ಇದನ್ನೆಲ್ಲ ನೋಡಿದ್ರೆ ನನಗೆ ಊಟನ ಹೋಗಂಗಿಲ್ಲ. ನಾನು ಅದನ್ನೇ ಹೇಳಿದೆ, ಜಗತ್ತಿನಲ್ಲಿ ಯಾವ ಸಂಬಂಧ ದೊಡ್ಡದು ಅಂದ್ರೆ ರಕ್ತ ಸಂಬಂಧ ದೊಡ್ಡದಲ್ವೇ ಅಲ್ಲ, ಗುರು ಶಿಷ್ಯರ ನಡುವೆ ಇರುವಂಥ ಭಕ್ತ ಸಂಬಂಧನೇ ದೊಡ್ಡದು.